ನೋಡ್ರಿ, ಇಲ್ಲಿ ಬಾಣದ ಗುರುತಿರುವಂತಹ ನಾನು ಕಡ್ಡಿಗಳನ್ನು ಬಳಸೀನಿ. ಎಷ್ಟು ಕಡ್ಡಿಗಳನ್ನು ಬಳಸೀನಿ ಇಲ್ಲಿ? 5 ಕಡ್ಡಿಗಳದಾವ. ಈ ಕಡ್ಡಿ, ಇದು ಬಾಣದ ಗುರುತು ಯಾವ ಕಡೆ ಮುಖ ಮಾಡ್ದ? ಮೇಲ್ಮುಖವಾಗಿ ಮುಖ ಮಾಡ್ಯದ. ಈ ಬಾಣದ ಗುರುತನ್ನ ನನ್ನ ಕಡೆ ಮುಖ ಮಾಡ್ಬೇಕು ನೀವು. ಇಲ್ಲಿರುವಂತಹ ಕಡ್ಡಿಗಳಲ್ಲಿ ಮೂರೇ ಕಡ್ಡಿಗಳನ್ನ ಸರಿಸಾಡ್ಬೇಕು ನೀವು. ಯಾವ್ದು ಬೇಕಾದ ಕಡ್ಡಿಗಳು, ಅದರಲ್ಲಿ ಎಷ್ಟು ಕಡ್ಡಿಗಳ ಸರಿಸಾಡ್ಬೇಕು? ಈ 3 ಕಡ್ಡಿಗಳನ್ನ ಸರಿಸಾಡಿ ಈ ಮೇಲ್ಮುಖವಾಗಿರುವಂತಹ ಈ ಬಾಣದ ಗುರುತು ನನ್ನ ಕಡೆ ಮುಖ ಮಾಡಿ ಬರುವಂಗ ಮಾಡಬೇಕು. ಯಾರು ಮಾಡಕ್ ಬರ್ತೀರಿ? ಒಬ್ಬರು ಬರ್ರಿ. ಯಾರು ಮಾಡ್ತೀರಿ ಫಸ್ಟ್? ಬಾ ಕಾಶಿ, ಮಾಡು. ಇದರಲ್ಲಿ ಇರುವಂಥದ್ದು ಮೂರೇ ಕಡ್ಡಿಗಳನ್ನು ಇಲ್ಲಿ ಹಿಡಿ ಅದನ್ನು. ಅವ ಸರ್ಸಾಡೋದು ಹಿಡಿ. ನನ್ನ ಕಡೆ ಮುಖ ಆಗ್ಬೇಕದು. ಬೇಗ ಬೇಗ ಮಾಡಬೇಕು. ಈಗ ಎಷ್ಟು ಕಡ್ಡಿ ಸರಸದ? 2 ಸರಸದ. ಹಾಂ, ಇಡು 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 ನೀ. ಆಯ್ತು, ನನ್ನ ಕಡೆ ಮುಖ ಆಯ್ತು? ಇಲ್ಲ. ಏನಿದು ತಪ್ಪಾಯ್ತು. ಹಾಂ, ತಪ್ಪಾಯ್ತಿಲ್ಲ. ಹಾಂ, ಈಗ ಮತ್ತೊಬ್ಬರು ಬರೀ ಯಾರು ಮಾಡ್ತೀರಿ? ನೀವು ಲಾಸ್ಟಿಗೆ ಮಾಡಕತ್ತಿ ಬಾ. ಎಷ್ಟು ಕಡ್ಡಿ ಸರ್ಸಾಡಿದ್ರು? 2 ಕಡ್ಡಿ ಸರ್ಸಾಡಿದ್ರು. 4 ಅದು ನೀ ಮಾಡಿದ್ದು. ನಾ ಎಷ್ಟು ಕಡ್ಡಿಗಳಂತ ಹೇಳಿನಿ? ಆಗ್ಲಿಲ್ಲ, ತಪ್ಪಾಯ್ತು. ಹೌದಿಲ್ಲ? ಹಾಂ, ಮತ್ತೆ ಯಾರು ಮಾಡ್ತೀರಿ? ಬಾಯ್ ಕಡೆ ಮಾಡು. ಆ ಕಡೆ ಸರಿ ಹಚ್ಚಿ ನೀನು ಬಸ್ಸು ಸರದು ಬಿಡು. ಎಷ್ಟು ಕಡ್ಡಿ ಸರ್ಸಿದ್ರ ಅವಳು? 2. ಆಯ್ತಾ? ಇಲ್ಲ, ಆಗ್ಲಿಲ್ಲ, ತಪ್ಪಾಯ್ತಿಲ್ಲ? ತಪ್ಪು. ಯಾರು ಮಾಡ್ತೀರಿ? ಮತ್ತೆ ಯಾರು ಮಾಡ್ತೀರಿ? ಹ್ಞೂ ಹ್ಞೂ ಬಾ ಗಂಗಾ, ಆ ಕಡೆ. ಯಾವ್ದು ಬೇಕಾದ ಕಡ್ಡಿಯನ್ನು ಕಿತ್ಬೇಕು ನೀವು. ಹ್ಞೂ ಹ್ಞೂ ಎಷ್ಟು ಕಡ್ಡಿ ಕಿತ್ತಿದೆ ಮನೆ ಅಲ್ಲಿ ಜಾಗದಿಂದ? ಆಯ್ತಾ? ಇದು ಬಾಣದ ಗುರುತು ಆಯ್ತಿದು? ಇಲ್ಲ, ತಪ್ಪಾಯ್ತು. ಹಾಂ, ನೋಡೋಣ ಬಾ ಕೃಷ್ಣ. ನೀನು ನೋಡ್ರಿ, ಅವಳು ಮಾಡ್ತಾಳತ್ ನೋಡ್ರಿ. ಸರಿಯಾಗಿ ಅದರಲ್ಲೇ ಹಿಡಿ. ಎಷ್ಟದು ಈಗ ಹಿಡಿದು? Very good. ಗೊತ್ತಾಯ್ತು? ಸರಿ ಐತಿಲ್ಲ? ಹೆಂಗೆ ನೋಡು, ಮೊದಲ ಹೆಂಗಿತ್ತು ಹಿಂಗಿತ್ತು, ಹೌದಿಲ್ಲ? ನಾ ಯಾವ್ದು ಬೇಕಾದ್ದನ್ನ 3 ಕಿತ್ತ ಅಂತ ಹೇಳಿದ್ದೆ ನಾನು. ಈಗ ಏನು ಮಾಡಿದ್ರೆ ಅವಳು ಫಸ್ಟ್ ಇಲ್ಲಿ ಫಸ್ಟ್ ಇದನ್ನು ಕಿತ್ತಿಟ್ಲು. ಹಿಂಗಿತ್ತಿಲ್ಲ ಇದು, ಇದನ್ನ ಇಲ್ಲಿ ಇಟ್ಲು, ಎರಡದು ಇದನ್ನ ಇಲ್ಲಿ ಇಟ್ಲು. ನನ್ನ ಕಡೆ ಆಯ್ತಿಲ್ಲ? ಎಷ್ಟು ಈಸಿ ಅದಿಲ್ಲ? ಮುಗೀತು. ಕಟ್ ಮಾಡಿ.